ಒಂದು ಮಾತು ಹೇಳ್ತನ್ನ, ತಿಂಡಿ ಅಂದ್ರ ಏನು, ಪವರ್ ಅಂದ್ರ ಏನ್ ಹೇಳು?
ಏನ್ರಿಪ್ಪ? ಹೌದು, ತಿಂಡಿ ಅಂದ್ರೆ ಏನು, ಪವರ್ ಅಂದ್ರೆ ಇದು ತಿಂಡಿ, ಪವರ್ ಇದು.
ನಪ್ಪ ಮಾಳಿಂಗರಾಯ, ಬೀರದೇವರ, ವಿಠೋಬರಾಯ ಇರುಸು ಮಠ.
ಇರುಸು ಮಠ.
ತಲ್ಯಾಗ ಒಂದು ಕೂಲಾರ್ಗಾಡ್ ಸಾಕುದಿಲ್ಲ.
ಹೌದಾ?
ನಿನ್ನ ಸೂರದ್ರ ನಿನ್ನ ಮನೆಗೆ ನೀ ಯಾವ ಮೇಲೆ ಹಾಡ್ತೀನಿ ನಿಂದ, ನನ್ನ ಮೇಲೆ ಮಾತಾಡ್ತೀನಿ ಕೊಡಲಿಲ್ಲ.
ಎಲ್ಲ ಮನೆಗೆ. ಹೌದಾ? ಹೌದಾ?
ಒಂದೇ ಮಾತ, ಏ ಇಂಡಿ ತಾಲೂಕದವ್ರು ಬರ್ತೀವ್ರಿ ಗೊತ್ತಿಲ್ಲ.
ಹೌದಾ?
ಇಂಡಿ ತಾಲೂಕು ನೀ ಬಸನಾಡದಕ್ಕಿ 10ನೇ ತಾಲೂಕು ಕೆಪ್ಪಾಡ ಗ್ರಾಮದ ಹೆಸರು ಯಾಕೆ ತಗೊಂಡಿ? ಕೂಡಿರ್ತಕ್ಕಂಥ ನನ್ನ ಆತ್ಮೀಯ ದೈವಕ್ಕ ದಡ್ಡಿ ಕಲಾಗನ ಸಂಘದ ವತಿಯಿಂದ ಮೂರನೇ ಸಂದಿನ ನಮಸ್ಕಾರವನ್ನ ಹೇಳುತ್ತಾ
ದೈವಕ್ಕ ಏನ್ರಿವ? ಹೇಳುತ್ತಾ ಹೇಳುತ್ತಾ
ಮಾತೊಂದು ಹೆಂಗ ಬರ್ತದ?
ಹೆಂಗ್ರಿವ ಮಾತಾ?
ಮಾತು ತಂದವನು ಮಗನಲ್ಲ, ಮಾನಗೆಟ್ಟವನು ಮಗಳಲ್ಲ.
ಮಗಳಲ್ಲ.
ಮಾತು ತಂದವನು ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ. ಬಾಳೆಯ ದಿಂಡ ತೋಳಲ್ಲ ತೊಲೆಯಲ್ಲ.
ಹೌದಾ?
ತುಂಬಿದ ಸಭಾ ಕೆಡಿಸಿ ಮಾತಾಡೋರಿಗೆ ಮನುಷ್ಯ ಅನ್ನಕ ಬರುದಿಲ್ಲ ಅಂತ ಹೇಳಿದ್ರು.
ಹೌದಾ?
ಹೌದಿಲ್ಲ?
ಆಹಾ.
ಆ ಯಾಕಪ್ಪ ಅಂತ ಕೇಳಿದ್ರ, ಸ್ವಲ್ಪ ಸರ್ಜರಿ ಕಲಾವಂತರ ಕಡೆ ಹೋಗಬೇಕಾಗ್ಯದ.
ಯಾಕ್ರಿಪ್ಪ? ಹೆಂಗ್ ಹೋಗ್ಬೇಕಾಗ್ಯದ?
ಆ ಹ್ಯಾಂಗಪ್ಪ ಅಂತ ಕೇಳಿದ್ರ, ಅದೇನಂತಾರಲ್ಲ,
ಹೆಂಗ್ರಿವ? ಹಾ.
ಹುಚ್ಚಿಗೆ ತವ್ರ ಮನಿನೂ ಅಟ್ಟತ್ತ, ಗಂಡ ಮನಿನೂ ಅಟ್ಟತ್ತ ಅದಕ್ಕ.
ಹೌದಾ? ಹುಚ್ಚಿಗೆ ಸೀರೆ ಕೊಡ್ಸಿದ್ರು ನಗುದೇ, ಸೀರೆ ಕೊಡ್ಸಿದ್ರು ತೈ ಥೈ ಥೈ ಥೈ.
ಆ ಯಾಕಪ್ಪ ಅಂತ ಕೇಳಿದ್ರ, ಮೊದಲನೇದಾಗಿ ಆಚ ಕಡೆ ಹೆಮ್ಮೆ ಹಾಡೋರು ಆ ಶಿಷ್ಯನ ಒಂದು ಮಾತು ಹೇಳಿದ್ರು.
ಹಾ. ಹಾ. ಏನ್ ಹೇಳಿದ್ರು?
ಆ ಮಟಕಾದ ಲೆಕ್ಕ ಕಲಿಸಿಕೊಟ್ಟವರ ನಾವದೀವಿ.
ಹೌದಾ?
ಆ ಮನಗುಳಿ ಆಕಾಶನಾಗೆ ನೀ ಕಲಿಸ್ಕೊಟ್ಟೇನ?
ಏ ಹೊಟ್ಟಿಗೆ ಅನ್ನ ತಿಂತೀರೋ ಮತ್ತೆ ತಿಂತಿ ಕೇಳ್ರಿ ಬೇಕ್ರಿ ನೀವು ಹೆಣ್ಮಕ್ಳ ಹೆಂಗ ಕೇಳ್ರಿ.
ಹೌದಾ?
ಹಂಗಲ್ಲ, ನಿನಗ ಒಂದು ಮಾತು ಹೇಳ್ತೀನಿ ನನ್ನ.
ಹಾ.
ನಿನ್ನ ಸೂರ್ ಇರ್ಬೋದು, ನೀ ಹಾಡ್ತಿರ್ಬೋದು, ನೀ ಪಟ್ಟ್ಯಾಗ ಹಾಡು, ಪಾಕೆಟ್ನ್ಯಾಗ ಹಾಡು, ನೀ ಏನ್ ಹಾಡ್ತಿ ಹಾಡ.
ಏನ್ರಿಪ್ಪ ಅದು? ಹಾ ಹಾ. ಹಾಡ.
ಒಂದೇ ಮಾತ. ಏ ನೀ ಗಪ್ಪಿರ. ಒಂದ್ ಮಾತು ಹೇಳ್ತೀನಿ ನಾನು ನಿನಗ.
ಹಾ.
ನೀನು ಅಣ್ಣನ ಸರಿಯಿಂದ ಒಂದು ಮಾತು ಹೇಳ್ತೀನಿ ನಿನಗ.
ಏನ್ರಿಪ್ಪ?
ನೀ ಏನು ಮಾತಾಡಕ್ ಹೋಗಬೇಡ. ನೀ ಕಲಿಸಿದಿ, ನಾ ಕಲಿಸಿದಿ, ಏನ್ ಕಲಿಸಿದಿ ನೀನ?
ಹಾ. ಏನ್ ಕಲ್ಸಿದೆ?
ಒಂದ್ ಮಾತು ಹೇಳಿದ್ರು, ಏನ್ ನೀವ್ ಏನ್ ಹಾಡ್ತೀರಿ ರಾಗ ಹೇಳ್ರಿ.
ಹಾ. ರಾಗ ಹೇಳ್ರಿ.
ನಿನಗ ಒಂದ್ ಮಾತು ಹೇಳ್ತೀನ, ತಿಂಡಿ ಅಂದ್ರ ಏನು, ಪವರ್ ಅಂದ್ರ ಏನ್ ಹೇಳು?
ಏನ್ರಿಪ್ಪ? ಹೌದು, ತಿಂಡಿ ಅಂದ್ರೆ ಏನು, ಪವರ್ ಅಂದ್ರೆ ಇದು ತಿಂಡಿ, ಪವರ್ ಇದು. ಹೌದೋ ಕಕ್ಕ?
ಏ ಕೋಡಿ, ನಿನ್ನ ಹುಡುಗಾಟಿಗೆ ತಿಂಡಿ ನಿನ್ನ ಪವರ್ ಬೇರೆ ಇರ್ಬೋದು.
ಹಾ. ಹಾ. ಬೇರೆ ಇರ್ಬೋದು.
ಅಣ್ಣ ನೀ ಹೇಳು, ನೀ ಏನಂದಿ?
ಹಾ ಹಾ
ಮಕ್ಕಳ ಮ್ಯಾಲ ಬಂದಾರ, ಅವ್ರು ನೋಡ್ಕೋಬೇಕ. ನೀ ಏನ್ ನೋಡ್ಕೋತಿ ನಮ್ಮನ?
ಗಟ್ಟಿ.
ಹಂಗಲ್ಲ.
ಹಾ
ಏ ಮಗಲಾಗ ಬಂದಾರ, ಅವ್ರು ನೋಡ್ಕೋಬೇಕಾಗ್ಯದ.
ಹೌದು.
ನೀ ಒಂದ ಸಲ ಅಲ್ಲ, ನೀ 10 ಸಲ ಬಾ, ಏನು ಕೊಳೆಮಿಲ್ಲ.
ಹಾ ಹೊಳೆದಿಲ್ಲ.
ಒಂದ್ ಮಾತು ಹೇಳ್ತೀನಿ, ನನ್ನಪ್ಪ ಮಾಳಿಂಗರಾಯ, ಬೀರದೇವರ, ವಿಠೋಬರಾಯ, ಇರುಸು ಮಠ.
ಏನ್ರಿಪ್ಪ? ಏರಸು ಮಟ್ಟ.
ನೀ ನನ್ನ ತಲೆಯ ಒಂದು ಕೂಲಾರ್ಗಡ್ ಸಾಕುದಿಲ್ಲ.
ಹೌದಾ?
ನಿನ್ನ ಸೂರಿದ್ರ ನಿನ್ನ ಮನೆಗೆ ನೀ ಯಾವ ಮೇಲೆ ಹಾಡ್ತೀನಿ ನಿಂದ, ನನ್ನ ಮೇಲೆ ನಾ ಮಾತಾಡ್ತೀನಿ, ಕೊಳಮಿಲ್ಲ.
ನಿನ್ನ ಮನೆಗೆ. ಹೌದಾ? ಹೌದಾ?
ಒಂದೇ ಮಾತ, ತಿಂಡಿ ಅಂತಿ ಪವರ್ ಅಂತಿ, ಏನ್ ಹೆಣ್ಮಕ್ಳನ್ನ ಮಾತಾಡೋ ಮಾತ ನಿಂದ?
ಹಾ ಹೌದಾ? ಹಿಂದ ಹಾಡು ಮನುಷ್ಯ ಹಿಂದ ಹಾಡ್ಕೊತೀನಿ.
ಏ ಇನ್ನೊಂದು ಮಾತು ಹೇಳಿದ್ರು, ಆ ಮಾರುತಿ ಕಾರ 6 ಮಜಲ ಬಿಲ್ಡಿಂಗ್.
ಹಾ
ನಾ ಹಾಡಿದ ಹಾಡ ನೀ ಯಾಕೆ ಹಾಡಿದಿ?
ಹಾ ಹೌದು, ನಾವು ಹಾಡಿರ್ತಕ್ಕಂಥ ಹಾಡದು. ಹೌದು ಕಕ್ಕ.
ಇನ್ನೊಂದು ಹಾಡಿದ್ರು ಭಾರತದಾಗ ಮಟಕ ಬಂದೈತಂತ.
ಏನ್ರಿಪ್ಪ? ಮಟಕಾಕ.
ನಾವು ಹಾಡಿದ ಹೊಳೆ ಹಾಡಿ ತೋರಿಸಿದ್ರು ಅವರು.
ಹೌದು.
ನಾ ಮಾಡಿದ್ದು ಮಾಡಬೇಡ, ಆ ಮಾಡೋದು ನೀ ಮಾಡ.
ಹಾ ಹೌದು, ಇದನ್ನ ಮುರಿದು ಮಾಡು.
ಇನ್ನೊಂದು ಮಾತು ಹೇಳಿದ್ರು, ಏ ಮ್ಯಾಲೆ ಹನುಮಂತ ಸರ್ ಅದಾರ, ಅವ್ರು ನೋಡಿ ರೀತಿ ನೀತಿ ಕಲ್ಕೋರಿ.
ಏನ್ರಿಪ್ಪ? ಹೌದು.
ಆ ನೀತಿ ರೀತಿ ಕಲ್ಕೋರಿ, ಬೆನ್ನಾಗ ಚೂರಿ ಹಾಕಬೇಡ. ನಿನಗೆ ಯಾರು ಚೂರಿ ಹಾಕಿರ್ ಬಂದ ಹೇಳು.
ಹಾ ಯಾರು ಚೂರಿ ಹಾಕಿರಪ್ಪ ನಿನಗ?
ಅವ್ರ ಅದಾರತ್ತ ಪದ್ಧತಿಯಿಂದ ಮ್ಯಾಲ ಉಳಿದಿದ.
ಹಾ ಏನ್ರಿಪ್ಪ?
ಒಂದ್ ಮಾತು ಹೇಳ್ತನ್ನ, ನೀ ಏನಾರ ಶಾಣೆ ಆಗಕ್ ಹೋಗ್ಬೇಡ, ಮಾತಾಡಕ್ ಹೋಗಬೇಡ.
ಹಾ ಹಾ ಏನ್ರಿಪ್ಪ?
ಒಂದೇ ಮಾತ. ಆ ಇನ್ನೊಂದು ಮಾತ, ನೀ ಏನ್ ಹಾಡಿದಿ?
ಹಾ
ಬಣ್ಣ ಬಣ್ಣದ ಬಣ್ಣದ ಸೀರೆ ಹಾಡಿದಿ.
ಹೌದು.
ಬಣ್ಣ ಬಣ್ಣದ ಬಣ್ಣದ ಸೀರೆ ದಾಟಿ ಎಲ್ಲಾರು ಹಾಡಕ್ ಬರ್ತೈತಿ.
ಹಾಡಕ್ ಬರ್ತದೆ.
ಎಲ್ಲಾ ದಾಟಿ ಎಲ್ಲಾರು ಹಾಡಬಹುದು.
ಹೌದಾ?
ಬಣ್ಣ ಬಣ್ಣ ಬಣ್ಣದ ಸೀರೆ ದಾಟಿ ಹಾಡಿದಲ್ಲ, ಮುಂದಿನ ಸಂಧಿ ಬಂದ ಕ್ಯಾಲೆ ಹಾಡು.
ಕ್ಯಾಲಿ ಹಾಡು. ಹೌದಾ?
ಇನ್ನೊಂದು ಮಾತ, ಇಂಡಿಯಾ ತಾಲೂಕದಾಗ ಅವ್ರ ಮುನ್ನ ಹೇಳ್ಯಾರ ಮಾತು ಹೇಳೋರು.
ಏನ್ರಿಪ್ಪ? ಏನ್ರಿಪ್ಪ?
ನಾ ಮೊದಲೇ ಸಂಧಿಗೆ ಬಂದವ್ರಿಗೆ ಏನು ಮಾತಾಡಿಲ್ಲ.
ಹಾ ಹಾ ಹೌದು, ಕರೆ ಅದ.
ಅಕ್ಕ ಅಂತೀನಿ, ಅಕ್ಕ ಮಾತಾಡದೆ ಒಂದು ಮಾತಂದಿನ. ಏ ಇಂಡಿಯಾ ತಾಲೂಕದವ್ರು ಬರ್ತೀವ್ರಿಗೆ ಗೊತ್ತಿಲ್ಲ.
ಹೌದಾ?
ಇಂಡಿಯಾ ತಾಲೂಕು ನೀ ಬಸನಾರ್ದಕ್ಕಿ 10ನೇ ತಾಲೂಕು ಕೆಪ್ಪಾಡ ಗ್ರಾಮದ ಹೆಸರು ಯಾಕೆ ತಗೊಂಡಿ?
ಹೌದಾ? ಇದು ಬೆಳಗಾವಿ ಡಿಸ್ಟಿಕ್.
ಒಂದೇ ಮಾತು ಹೇಳ್ತನ್ನ, ಮುಂದಿನ ಸಂಧಿಗೆ ಬಾ.
ಹಾ ಹಾ
ನಾ ಇಂಡಿಯಾ ತಾಲೂಕದಕ್ಕೆ ಮತ್ತೆ ಹೇಳುವಂದು, 10ನೇ ತಾಲೂಕದಕ್ಕೆ ಮತ್ತೆ ಹೇಳುವಂದು.
ಹಾ ಹೌದಾ? ಅವ ಇನ್ನೊಬ್ಬ ಹೇಳ್ತಾನೆ ಕುರ್ಸಾಲೆ ಇಲ್ಲಿ ಮೂಲ್ಯಾಗ ಇಲ್ಲಿ ಬರದ ನೋಡಿ ಇವ. ಇವ ಇಂಡಿ ತಾಲೂಕ ಯಾರು ಜಟ್ಟಾಪ್ ಕಾಕನ ಶಿಶುಮ್ಯಾಗ ಅಂತ. ಜಟ್ಟಾಪ್ ಕಾಕ ಮಾಳಿಂಗರ ಮಾರ್ಗ ಏನ್ ಅಮೋಕ್ಷಿತ ಮಾರ್ಗ ಕುರ್ಸಾಲ್ಯ ಇಲ್ಲ. ನೀವೊಂದು ಫೋಟ್ರೆ ಕೊಡಿ, ಇಲ್ಲಿ ಕೆಪ್ಪಾಳನ್ನ ಬಸ್ ಸ್ಟ್ಯಾಂಡ್ದಾಗ ಒಂದು ಫೋಟ್ರೆ ಹಾಕ್ತೀನಿ ನೀವು ನೋಡು. ಹೆಂಗ ನೋಡು. ಇಲ್ಲೇ ಹಾರಗಿರಿ ಬಸ್ ಸ್ಟ್ಯಾಂಡ್ದಾಗ ಆಮ್ಲೆಟ್ ಮಾರೋರು ಮಾರಿ ಅಂತ ಮಾರಿ ಮಾಡ್ಕೊಂಡು
ಅದಕ್ಕೆ ಇರ್ಲಿ.
ಪೈಪ್ ಇರ್ತಾರಂತ ಇವ ಪೈಪ ಈ ಕಡೆ ಹೊಳಸಾಳ ದಂಡದ ಇವ 4 ಇಂಚಿ 2 ಇಂಚಿ ನಡೀತದ.
ಕಡೆ 12-13 ಇಂಚ್ ಪೈಪ್ ಅದ ಯವ್ವ, ಅದನ್ನ ಏರ್ಸ್ಬಾರ್ದು, ಏರ್ಸ್ರ ಅದು ಕಡ್ತ ಬ್ಯಾರೆ.
ಹೆಂಗಪ್ಪ ಅಂತ ಕೇಳಿದ್ರ
ಕಕ್ಕ ಹೊಸ ದಂಡ ಎತ್ತಿದ ಅವ್ನು ತಿಳಿದಿಲ್ಲ ಅದು. ಇಂಡಿ ತಾಲೂಕ, ಇಂಡಿ ತಾಲೂಕ ನಿನ್ಗೆ ಎಷ್ಟು ಸರಿ ಪೈಪ್ ಏರ್ಸದ ಯವ್ವನ.
ಹಂಗಲ್ಲ, ಇಂಡಿ ತಾಲೂಕು ಬರ್ತಾ ಇಂಡಿ ತಾಲೂಕು ಮ್ಯಾಳ ಒಂದ್ ಮಾತು ಹೇಳ್ತೀನಿ ಅಕ್ಕ ನಿನಗ.
ಹಾ,
ನಾ 8 ವರ್ಷ ಹಾಡಾಕತ್ತಿ, ಒಂದು ದಿನ ಬೆಳಗಾವಿ ಜಿಲ್ಲಾ ನನ್ನ ಮ್ಯಾಳ ಆತ ಎಂದೂ ನಾ ಸಮದ ಅಹಂಕಾರ್ಲೆ ಮಾತಾಡಿಲ್ಲ.
ಆಹಾ, ಹೌದು, ಹಂಕ.
ಇವತ್ತ ನಿನಗ ಮಾತಾಡ್ತೀನಿ ಒಂದು ಮಾತ, ನೀ ಹೇಳ ಮುಂದಿನ ಸಂದಿಗೆ ಬಂದ.
ಹಾ, ಹೌದು,
ಏನ 10ನೇ ತಾಲೂಕಂದಿ ಬೆಳಗಾವಿ ಜಿಲ್ಲಾ ತಂಗಿ ನಿನ್ನ ಕರ್ಕೊಂಡು ಎಲ್ಲಿ ಹೋದ್ರು ನೀ ಬಿದ್ರು ನೀ ಎಬ್ಬಿಸ್ ಕರ್ಕೊಂಡು ಬರೋ ತಾಕತ್ತು ನನ್ನಲ್ಲಿ ಐತಿ.
ಕೇಳು ಹೇಳ್ತಂಗ್ಯ.
ಇಂಡಿ ತಾಲೂಕ್ ಅಂದಿ ಅಂದ್ರ ಬರ್ತ ಬೇರೆನೇ ಐತಿ ಅದು.
ಹಾ, ಹೌದಾ?
ಹೌದಿಲ್ಲ?
ಹಾ,
ಅದಕ್ಕ ಇರ್ಲಿ, ಬಾಳೇನು ಮಾತಾಡಂತ ಅವಶ್ಯಕತೆ ಏನಿಲ್ಲ.
ಬೇರು ಹಂಕಾರ್ಲೆ ಮಾತಾಡಿದೆ ಅಂದ್ರೆ ಮುಗುಳ್ಯಾನ ಹಂಕ ತಿಂದು ಸಾಯ್ತೀನಿ.
ಯಾಕಪ್ಪ ಅಂತ ಕೇಳಿದ್ರ
ಇರ್ಲಿ.
ಹೇಳಿದವ ಅನ್ನಾಗ ನನಗೆ ಹೆಚ್ಚು ಸರ್ವಿಸ್ ಆಗಿರ್ಬೇಕು ಬೀರೋನಾಗ.
ಹಾ, ಹೌದಾ?
ಆ ಪಟ್ಟ್ಯಾಗ ಹಾಡ್ರಿ, ಈ ಪಟ್ಟ್ಯಾಗ ಹಾಡ್ರಿ, ಏನ್ ಕಲಸಬೇಡ ಅಣ್ಣ, ನೀ ಕಲ್ಸಾಕ್ ಹೋಗಬೇಡ ನಮಗ.
ಪಟ್ಟಿ.
ನೀ ಯಾವ ಪಟ್ಟ್ಯಾಗ ಹಾಡ್ತಿ ಹಾಡ, ನೀ ಯಾವ ಪಟ್ಟ್ಯಾಗ ಕುಣಿತಿ ಕುಣಿ, ಯಾವ ಪಟ್ಟ್ಯಾಗ ಬಾರಿಸ್ತಿ ಬಾರ್ಸು, ಯಾವ ಪಟ್ಟ್ಯಾಗ ಮಾತಾಡ್ತಿ ಮಾತಾಡು.
ಹೌದಾ? ನೀ ಹೌದಾ? ಅವನು ಯಾವ ಅವ ಬೇಕಾದ.
ನಿನ್ನ ವಿದ್ಯೆ ನನಗ ಬಂದಿಲ್ಲ, ನಮ್ಮ ವಿದ್ಯೆ ನಿನಗ ಬಂದಿಲ್ಲ.
ಹಾ, ಹೌದಾ?
ಒಂದೇ ಮಾತ.
ಅವ್ ಬೇಕಾದ ಪಟ್ಟೆ ಹಾಡ್ಯವ. ಅವ್ ಯಾವ್ದು ಪಟ್ಟೆ ಹಾಡುದಲ್ಲ. ಬಿಳಿ ಪಟ್ಟಿ ಒಂದು ಬಿಟ್ರೆ ಯಾವ್ದು ಹಾಡುದಿಲ್ಲ ಅವ. ಬಿಳಿ ಪಟ್ಟಿ ಅವಂದು ನಂದು ಕಾಯಂ ಅದು ಕೇಳ ಒಂದು. ಯಾಕೋ ಏ ಕೊಡ್ತದೆ ಮ್ಯಾಗ ಹತ್ಕೋರ. ಶಾಲೆ ಶಾಲೆ ಅನ್ನೋ ಶಾವ್ಗೆ ಬಳವಳಿ ಹಾಕ್ತವ್ರಲ್ಲ ಏನಿ ನೀ ಬೇಕು ನನಗ.
ಎಲ್ಲ ದೇವರಾಜ, ದೇವರನ್ನ ಹೆಂಗಪ್ಪ ಅಂತ ಕೇಳಿದ್ರ ಬಿದ್ದ ಕಸ ಗಾಳಿ ಆ ಕಡೆ ಬರ್ತೈತಿ, ಆ ಕಡೆ ತೂರ್ತೈತಿ ಅದು.
ಹಾ, ಹೆಂಗ್ರಿವ? ಹೌದಾ?
ಹೌದಿಲ್ಲ?
ಹಾ,
ಮ್ಯಾಗಡೆ ಗಾಳಿ ಬಿಸಿದ್ರ ತೆಳಕ್ ಹೋಗೋದೈತಿ, ಕೆಳಗಡೆ ಗಾಳಿ ಬಿಸಿದ್ರೆ ಮ್ಯಾಲ ತಗೋದೈತಿ.
ಕೆಳಗಡೆ ಗಾಳಿ ಬೀಸ್ತದ್ರ. ಹೌದು ಹೌದು.
ಅದಕ್ಕೇನು ಸಂಬಂಧ ಐತಿ?
ಹಾ,
ಎಲ್ಲಾರ್ಗು ಎಲ್ಲಾ ಟೈಮ್ ಬಂದೇ ಬರ್ತಾವ.
ಬರ್ತಾವ.
ಅದನ್ನ ಸಭದಾಗ ಮಾತಾಡುವಂತ ಅವಶ್ಯಕತೆ ನಿಮಗಿಲ್ಲ.
ಅಹಂಕಾರ ತೊಟ್ಟು ಮಾತಾಡುದಿಲ್ಲ.
ಒಂದೇ ಮಾತ, ನೀವು ಹಂಗ ಮಾಡ್ರಿ, ನೀವು ಹಿಂಗ ಮಾಡ್ರಿ, ನೀವು ಅದನ್ನ ಕಲ್ತ್ರಿ ಇದನ್ನ ಕಲ್ತ್ರಿ, ಮುಂದಿನ ಸಂದಿಗೆ ಹೊಟ್ಟೆ ಮಾತೇ ಇಲ್ಲ.
ಹೌದು, ಮಾತಾ ಇಲ್ಲ.
ಮಾತ ಮಾತಾಡ್ರೆ ಮಾತು.